Hey guys, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಆ್ಯಂಡ್ I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನಿವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಯಾವುದ್ರ ಬಗ್ಗೆ ಅಂದರೆ, ನನ್ನ ಪ್ರೀವಿಯಸ್ ವೀಡಿಯೋನಲ್ಲಿ ನಾನು ಒಂದು ವ್ಲಾಗ್ ಹಾಕಿದ್ದೆ, ನಾವು ಯಾಕೆ ನಮ್ಮ ನೇಟಿವ್ನ ಬಿಟ್ಟು ಮಂಡ್ಯನಲ್ಲಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ತುಂಬ ಲಾಂಗ್ ಆಯಿತು. ನಾನು ಅದು ವಿಡಿಯೋ ಹಾಕಿ ಒಂದು 3-4 ಡೇಸ್ ಮೇಲಾಯಿತು. ಅದಾದಮೇಲೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ, because ನಂಗೆ ಸ್ವಲ್ಪ ಟೈಮ್ ಇಲ್ಲ, ಸಿಕ್ಕರೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಸೊ ಆ ಒಂದು ಸಿಚುವೇಶನಲ್ಲಿದ್ದೀನಿ. ಸೊ ಬೇಗ ಬೇಗ ಬನ್ನಿ, ಸೊ ನಾವು ಕಂಟಿನ್ಯೂ ಮಾಡೋಣ ವೀಡಿಯೋನ. ಸೊ ಯಾಕೆ ನಾವು ನೇಟಿವ್ನ ಬಿಟ್ಟು ಇಲ್ಲಿ ಬಂದು ಇದ್ದೀವಿ ಅಂತ. ಸೊ ಏನಪ್ಪ ಅಂತ ಹೇಳಿದ್ರೆ, ನಾವು ಮಂಡ್ಯನಲ್ಲಿ ಬಂದು 1 ಇಯರ್ ಆಯಿತು. ಸೊ ಪ್ರೀವಿಯಸ್ ನಾವಿದ್ದಿದ್ದು ಚಿಕ್ಕಬಳ್ಳಿ. ಸೊ ಮಂಡ್ಯದಿಂದ ಒಂದು 15 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಸೊ ನಮಗೆ ಏನು ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ ಹೇಳಿದರೆ, ನಮ್ಮಮ್ಮ ಅವ್ರ ರಿಲೇಟಿವ್ ಇದ್ದರು ಒಬ್ಬರು, ಅವ್ರ ನೇಮೆಲ್ಲ ನಾನು ತೊಗೊಳಕ್ಕೆ ಇಷ್ಟಪಡಲ್ಲ. ಸೊ ಅವರಿದ್ದರು, ಅವರಿಂದ ಸ್ವಲ್ಪ ಟಾರ್ಚರ್ ಆಗ್ತಾಯಿತ್ತು ನಮಗೆ. ಎವ್ರಿ ನೈಟು ಅವರಿದ್ದಾಗೆಲ್ಲ ಆಲ್ಮೋಸ್ಟ್ ನಮ್ಗೆ ಪ್ರಾಬ್ಲಮ್ ಆಗ್ತಾಯಿತ್ತು. Because ಅವ್ರದ್ದು ಏನೋ ತಪ್ಪಿಟ್ಕೊಂಡು ಅದನ್ನು ನಮ್ಮ ಮೇಲೆ ಹಾಕಿಬಿಟ್ಟು ನಮಗೆ ಡೇ ಆ್ಯಂಡ್ ನೈಟ್ ಅಂದಿರ ತುಂಬ ಮೆಂಟಲಿ ಟಾರ್ಚರ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಗೆ ಅದನ್ನು ಟಾಲ್ರೇಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಹೆಂಗಾಗ್ಬಿಟ್ಟಿತ್ತು ಅಂದರೆ, ಲೈಕ್ ಇವತ್ತು ಚೆನ್ನಾಗಿದ್ದೀವಿ ಅಂದರೆ ನೆಕ್ಸ್ಟ್ ಡೇ ಜಗಳ ಆಗೋದು, ಅದ್ರ ನೆಕ್ಸ್ಟ್ ಚೆನ್ನಾಗಿದ್ವಿ ಅಂದರೆ ಮತ್ತೆ ಇನ್ನೊಂದು ದಿನ ಜಗಳ ಆಡೋದು. ಒಂದು ಕಡೆ ಇರೋದಾ ಹೋಗೋದಾ ಮಂಡ್ಯಕ್ಕೆ, because ನಮ್ಮದು ಏನೋ ಏನೇನೂ ಇಲ್ಲ ನಮಗೆ ನಮ್ಮದು ಅಂತ. ಸೊ ಹೀಗೆ ಸಡನ್ಲಿ ಮಂಡ್ಯಕ್ಕೆ ಬರೋದು ಹೇಗೆ, ಸೊ ಇಲ್ಲಿ ಮನೆ ಮಾಡ್ಕೊಳ್ಳೋದು ಹೇಗೆ, because ನಮ್ಮ ಕೈಯಲ್ಲಿ 1 ರೂಪಾಯಿ ದುಡ್ಡಿಲ್ಲ. ಅವಾಗ ಬರೋದಕ್ಕೂ ಅಡ್ವಾನ್ಸಿಗೂ ನಮ್ಮ ಹತ್ರ ಇರಲಿಲ್ಲ. ಸೊ ನಾವು ಹೆಂಗೆ ಬಂದ್ವಿ ಅಂತ ಹೇಳಿದ್ರೆ, ಸೊ ತುಂಬ ಪ್ರಾಬ್ಲಮ್ ಆಯಿತು ಅವತ್ತು ನಮಗೆ. ಫಿನಾನ್ಷಿಯಲಿ ನಮ್ಗೆ ಯಾರೂ ಹೆಲ್ಪ್ ಮಾಡೋಕ್ಕಿರಲಿಲ್ಲ. ನಮ್ಮ ಹತ್ರ ಅಂತೂ ಅಮೌಂಟ್ ಮೊದಲೇ ಇರಲಿಲ್ಲ, because ನಮ್ಗೆ ಅಷ್ಟು ಕಷ್ಟ ಇತ್ತು ಆ ಟೈಮಲ್ಲಿ. ಇವಾಗಲೂ ಸ್ವಲ್ಪ ಸ್ವಲ್ಪ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫ್ ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಮ್ಮ ಅಮ್ಮನ ರಿಲೇಟಿವಲ್ಲಿ ಒಬ್ಬರು ಇದ್ದರು, ಲೈಕ್ ಸೈಕ್ ಥರ. ಲೈಕ್ ಹೆಂಗೆ ಅಂತಂದರೆ ನೈಟ್ ಮಲ್ಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ, ತುಂಬ ಮೆಂಟಲಿ ಟಾರ್ಚರ್ ಮಾಡೋದು. ಅವ್ರದ್ದೇನೋ ಪರ್ಸ್ನಲ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಅದನ್ನು ನಮ್ಮ ಮೇಲೆ ಹಾಕ್ಬಿಟ್ಟು ಯಾವಾಗಲೂ ಜಗಳ ಮಾಡೋದು. ಅಂದರೆ ನಮ್ಮಪ್ಪ ಅವ್ರು ಮೊದಲೇ ಸ್ವಲ್ಪ ಅವರು ಸೆನ್ಸಿಟಿವ್, ಅಷ್ಟೆಲ್ಲ ಮಾತಾಡಲ್ಲ. ನಮ್ಮಪ್ಪ ಇರ್ತಿದ್ರು, ನಮ್ಮಮ್ಮ, ನಾನು, ನನ್ನ ತಂಗಿ, ನಾಲ್ಕೇ ಜನ. ಆವಾಗ ನಮ್ಮ ಅಕ್ಕಗಿನ್ನೂ ಮದುವೆ ಕೂಡ ಆಗಿರಲಿಲ್ಲ. ನಮ್ಮ ಅಕ್ಕ ಬ್ಯಾಂಗ್ಳೂರಲ್ಲಿದ್ಲು. ಸೊ ಸುಮ್ಮನೆ ಅವ್ನು ಹಿಂಗೆ ಅಂದರೆ ನಮ್ಮ ಅಕ್ಕನ ವಿಷಯದಲ್ಲೂ ತುಂಬ ಜಗಳ ಮಾಡೋದು. ಅದು ನಮ್ಮ ಅಪ್ಪಂಗೆ ತಡ್ಕೊಳೋಕ್ಕಾಗಿಲ್ಲ. ನಾನು ಕೂಡ ಅವ್ನಿಗೆ ಚೆನ್ನಾಗಿ ಬೈದೆ. ನಮ್ಮಮ್ಮನ ರಿಲೇಟಿವೇ ಅವರು. ಸೊ ನೇಮೆಲ್ಲ ಹೇಳೋದಕ್ಕೆ ಇಷ್ಟಪಡಲ್ಲ. ಹಾಗಿದ್ದಾಗ ಒಂದು ನೈಟ್ ಅಂತೂ ಫುಲ್ಲು ಜಗಳ ಆಯಿತು. ಲೈಕ್ ನಮ್ಮ ಮನೆಗೆ ಕಲ್ಲು ಹಾಕಿ ಬಾಗಿಲೆಲ್ಲ ಮುರಿದಾಕ್ಬಿಟ್ಟು ಒಂಥರ ನೆಕ್ಸ್ಟ್ ಲೆವೆಲಲ್ಲಿ ಹೋಗಿದ್ದು ಅದು ಮ್ಯಾಟರು. ನಮ್ಗೆ ಅದಕ್ಕೇ ಇನ್ನೂ ಭಯ. ಸೊ ಅವತ್ತಿನ ದಿನ ನಾನು ನನ್ನ ಫ್ರೆಂಡನ್ನ ಕರೆದಿದ್ದು, ನನ್ನ ಫ್ರೆಂಡ್ ಇದ್ದರು. ಸೊ ಅವ್ರನ್ನ ಕರೆಸಿ ಈ ಥರ ಜಗಳ ಆಗ್ತಿದೆ ಅಂತ ಹೇಳಿದಾಗ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಕೂಡ ಹೋಗಿದ್ದೆ. ಬಟ್ ಅಲ್ಲಿರೋ ಪೊಲೀಸ್ಗಳು ಯಾರೂ ಅಷ್ಟು ಆ್ಯಕ್ಷನ್ ತಗೊಳ್ಳಿಲ್ಲ. ನಾವೇನೋ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಳ್ಳೋ ವೇನೇ ಬೇರೆ ಇತ್ತು. ಸೊ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳ್ಳಿಲ್ಲ. ಅದು ಸ್ವಲ್ಪ ಬೇಜಾರಾಯಿತು ನನಗೆ ಅವತ್ತಿನ ದಿನ. ಸೊ ಓಕೆ, ಯಾವ ಕಂಪ್ಲೇಂಟು ಬೇಡ, ಏನೂ ಬೇಡ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಆದ್ವಿ. ಸೊ ಮೇಯ್ನ್ ರೀಸನ್ ನಾವು ಇಲ್ಲಿಗೆ ಬರೋದಕ್ಕೆ ಅದು ಒಂದೇ, because of ನಮ್ಮಮ್ಮನ ರಿಲೇಟಿವ್ ಒಬ್ಬರು ಇದ್ದಾರೆ, ಅವರಿಂದ ನಾವು ಇಲ್ಲಿಗೆ ಬಂದ್ವಿ. ಆ್ಯಂಡ್ ಅವ್ರ ಹತ್ರ ಜಗಳ ನಾವು ಅದೆಷ್ಟು ಆಡಿದ್ದೀವಿ ನಮಗೆ ಗೊತ್ತಿಲ್ಲ, ಅಷ್ಟು ಜಗಳ ಆಗ್ತಾಯಿತ್ತು ನಮ್ಮ ಅವರ ಮಧ್ಯೆ. ಆ್ಯಂಡ್ ಊರಲ್ಲಿ ಇರ್ತಿದ್ರು ಯಾರೂ ಹೆಲ್ಪಿಗೆ ಬರ್ತಾ ಇರಲಿಲ್ಲ. ಯಾಕೆ ಅಂದರೆ ನಮ್ಮ ರಿಲೇಟಿವೇ ಇವತ್ತಿಲ್ಲ ನಾಳೆ ಸರಿ ಹೋಗ್ತೀರಾ ಅಂತ ಹೇಳ್ಬಿಟ್ಟು, ಸೊ ಯಾರೂ ಹೆಲ್ಪಿಗೆ ಆಗ್ತಾ ಇರಲಿಲ್ಲ. ಸೊ ಅಲ್ಲಿಂದ ಶುರುವಾದ ಪ್ರಾಬ್ಲಮಿಂದ ಸೊ ನಾವು ಇವತ್ತಿಗೆ ಇಲ್ಲಿ ಇರೋದಕ್ಕೆ ಕಾರಣ. ಬಟ್ ಒಂದು ಕಡೆ ಒಳ್ಳೇದೇ ಆಯಿತು ನಾವು ಇಲ್ಲಿಗೆ ಬಂದಿದ್ದು, because ಅಲ್ಲಿ ಅದು ನಮ್ದೇನು ಸ್ವಂತ, ಸೊ ಹಾಗಾಗಿ ಅದೇ ನಮ್ಮ ಸ್ವಂತ ಮನೆ ಆಗಿರಲಿಲ್ಲ. ನಾವಿಲ್ಲಿಗೆ ಬಂದಿದ್ದು ಒಳ್ಳೇದೇ ಆಯಿತು ಒಂದು ಕಡೆ. ಆ್ಯಂಡ್ ಇವಾಗಂತೂ ಫುಲ್ ನೆಮ್ಮದಿಯಾಗಿದ್ದೀವಿ. ಒಂದು ಮೈಂಡಲ್ಲಿ ಥಾಟ್ ಇರ್ತಿತ್ತು, ಮಲ್ಕೊಳ್ಳೋದಕ್ಕೂ ನಮಗೆ ಓ ಜಗಳ ಆಗುತ್ತೆ, ಇವಾಗ ಹಿಂಗಾಗುತ್ತೆ ಗೊತ್ತು, ಇನ್ನು ನೈಟ್ ಪೂರ್ತಿ ಜಗಳ ಆಡಬೇಕು, ಇವನ ಜೊತೆ ಹೊಡೆದಾಡಬೇಕು ಅಂತ ಅನಿಸೋದು. ಬಟ್ ಇವಾಗ ಆ ಥರ ಏನೂ ಇಲ್ಲ. ಸೊ ನೆಮ್ಮದಿಯಾಗಿ ಬಾಡಿಗೆ ಮನೆಯಲ್ಲಿ ಇದ್ರೂ ನೆಮ್ಮದಿಯಾಗಿದ್ದೀವಿ. ಸೊ ಏನು ಟಾರ್ಚರ್ ಇಲ್ಲ, ಏನೂ ಇಲ್ಲ. ಸೊ ಇದಿಷ್ಟು ನಾವು ಯಾಕೆ ಮಂಡ್ಯ ಬಿಟ್ಟು, ಸಾರಿ, ಚಿಕ್ಕಬಳ್ಳಿ ಬಿಟ್ಟು ನಾವು ಇಲ್ಲಿ ಮಂಡ್ಯದಲ್ಲಿ ಬಂದಿದ್ದೀವಿ ಅಂತ ಇದಿಷ್ಟ ಆಯಿತು. ಆ್ಯಂಡ್ ಮಂಡ್ಯಕ್ಕೆ ಬಂದಮೇಲೆ ಲೈಫ್ ಹೆಂಗೆ ಹೆಂಗಾಯಿತು, ಏನೇನು ಅಂತ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಸೊ ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Love you all.